Guys, welcome back to Kavya's Kitchen and Vlog.
799 ಆಯ್ತಾ? 649, 549.
549. So ಇವತ್ತಿನ ಒಂದು ವ್ಲಾಗಲ್ಲಿ ನಾವು ಉಡುಪಿಗೆ ಹೋಗುವಂಥದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಉಡುಪಿ ಏನಂತ ಹೇಳಿದ್ರೆ ಬನ್ನಂಜೆ ಜಯಲಕ್ಷ್ಮಿಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಮಾನ್ಸೂನ್ ಆಫರ್ ನಡೀತಾ ಇದೆ. ಸೊ ನೀವು ನಂದು ಪ್ರೀವಿಯಸ್ ವ್ಲಾಗ್ ಚೆಕ್ ಮಾಡಿದ್ರು ನಾನು ಗ್ಲಿಮ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, because ಅಲ್ಲಿ ವೀಡಿಯೋಸ್ ಎಲ್ಲ ಓಡಿಲ್ಲ. ಕಿಡ್ಸ್ ಸೆಕ್ಷನ್ ಎಸ್ಪೆಷಲ್ ನನ್ನ ಮಗಳಿಗೆ ಸ್ವಲ್ಪ ನೋಡಬೇಕಿತ್ತು. ಹಾಗೆ ಸ್ಯಾರೀಸ್ ಎಲ್ಲ ಕಮ್ಮಿಯಲ್ಲಿದ್ದರೆ ನೋಡ್ತೀನಿ, ಹಾಗೆ ಜೆಂಟ್ಸ್ ಸೆಕ್ಷನ್ ಹೇಗಿದೆ ಅಂತ ಸ್ವಲ್ಪ ನೋಡ್ತೀನಿ. ಸೊ ನಮ್ಮನೆಯಿಂದ ಉಡುಪಿಗೆ 30 ಕಿಲೋಮೀಟ್ರ್ ಇದೆ ಅಂತ ಬಹುಶಃ ಗೊತ್ತಿಲ್ಲ, 30-28 ಕಿಲೋಮೀಟ್ರ್ ಇರ್ಬೋದು. ಸೊ ನಮಗೆ ಉಡುಪಿ ಹತ್ತಿರ, ಮಂಗಳೂರಿಗಿಂತ ನಮಗೆ ಉಡುಪಿ ತುಂಬಾ ಹತ್ತಿರ. ಓಕೆ, ಇನ್ಸ್ಟಾಗ್ರಾಮಲ್ಲಿ ಯಾವಾಗಲಿಂದನೂ Tunder ಧಮಾಕ Tunder ಧಮಾಕ ಅಂತ ಬರ್ತಾ ಇತ್ತು. ಸೊ ನನ್ನ ಮದುವೆ ನಂತರದಿಂದ ನಾನು ಮಾನ್ಸೂನ್ ಆಫರ್ಗೆ ಹೋಗ್ತಾ ಇದ್ದೀನಿ. ಸೊ ಇದು ನಮ್ಮ ಅಕ್ಕ ಹೇಳ್ತಾ ಇದ್ರು. ಸೊ ನಮ್ಮ ಅಕ್ಕ ಹೋಗ್ತಾ ಇದ್ದದನ್ನು ನಾನು ಕೂಡ ಫಾಲೋ ಮಾಡ್ತೆ ಹೋಗೋದು. ಆ್ಯಂಡ್ ಅಲ್ಲಿಂದ ಪ್ರತಿ ವರ್ಷನೂ ಹೋಗ್ತಾ ಇದ್ದೀವಿ. ಸೊ ಈ ವರ್ಷ ಏನೆಲ್ಲ ಆಫರ್ ಇದೆ, ಯಾವುದಕ್ಕೆ ಆಫರ್ ಇದೆ ಅಂತೇಳಿ ನೋಡ್ತೇನೆ. ಇನ್ಸ್ಟಾಗ್ರಾಮಲ್ಲಿ ಒಂದೊಂದೇ ರೀಲ್ಸ್ ಬರ್ತಾ ಇರುತ್ತೆ, Tunder ಧಮಾಕ SALE, ಬನ್ನಿ ಬೇಗ ಬನ್ನಿ ಅಂತೇಳಿ. ಸೊ ನೋಡೋಣ, ಹೋಗುವ.
ಸೊ ಫೈನಲಿ ನಾವು ಬನ್ನಂಜೆ ಜಯಲಕ್ಷ್ಮಿ ಸಿಲ್ಕ್ಸಿಗೆ ಬಂದ್ವಿ. ಸೊ ಇವಾಗ ಅಲ್ಲಿ ಹೊಸದಾಗಿ ಒಂದು ಕೆಫೆ ಕೂಡ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ಇದು ಕೆಫೆ. ಪಾರ್ಕಿಂಗನ್ನು ಅವರೇ ಮಾಡಿ ತರ್ತಾರೆ ಅಥವಾ ನಾವೇ ಪಾರ್ಕಿಂಗ್ ಮಾಡಿ ಹೋಗ್ಬೋದು. ಇಲ್ಲಿ ನೀವು ನೋಡ್ತಾ ಇರುವಂಥದ್ದೆಲ್ಲ ಪಾರ್ಕಿಂಗ್ ಏರಿಯಾ. ಇಲ್ಲಿ ಪಾರ್ಕಿಂಗನ್ನು ಮಾಡಿ ನಾವು ಹೋಗುವಂಥದ್ದು.
ಫೋರ್ತ್.
ಸೊ ಫಸ್ಟ್ 2 ಸೆಕ್ಷನ್ಸಲ್ಲಿ ಸ್ಯಾರೀಸ್ ಇರುತ್ತೆ. ಸೊ ಫಸ್ಟ್ ಫ್ಲೋರಲ್ಲಿ ಕಮ್ಮಿ ಸ್ಯಾರೀಸ್, ಹಾಗೆ ಸೆಕೆಂಡ್ ಫ್ಲೋರಲ್ಲಿ ಜಾಸ್ತಿ ರೇಟ್ ಇದು ಸ್ಯಾರೀಸ್, ಹಾಗೆ ಥರ್ಡ್ ಫ್ಲೋರಲ್ಲಿ ಸಲ್ವಾರ್ಸ್ ಮೆಟೀರಿಯಲ್ಗಳಲ್ಲಿರುವಂಥದ್ದು, ಹಾಗೆ ಫೋರ್ತ್ ಫ್ಲೋರಲ್ಲಿ ಕಿಡ್ಸ್ ಮೆಟೀರಿಯಲ್ ಇರುವಂಥದ್ದು, ಫಿಫ್ತ್ ಫ್ಲೋರಲ್ಲಿ ಜೆಂಟ್ಸ್ ಮೆಟೀರಿಯಲ್ ಇದೆ. ಸೊ ನಾನು ಕಲೆಕ್ಷನ್ಸ್ ನೋಡ್ತಾ ಇರುವಂಥದ್ದು ಹೆಚ್ಚಾಗಿ ಡಿಸ್ಕೌಂಟ್ ಸೇಲಲ್ಲಿ ಏನೆಲ್ಲ ಹಾಕಿದ್ದಾರೆ, ಯಾವುದೆಲ್ಲ ಆಫರಲ್ಲಿ ನಡೀತಾ ಇತ್ತು ಅದನ್ನು ನಾನು ಜಾಸ್ತಿ ನೋಡ್ತಾ ಇದ್ದದ್ದು. ಸೊ ಕೆಲವು 10% ಮಾಮೂಲಿ ಅವ್ರದ್ದು ಆಫರ್ ಇರುತ್ತೆ ನೋಡಿ, ಅದರಲ್ಲೂ ಕೂಡ ಸ್ವಲ್ಪ ನೋಡಿದೆ, ಹಾಗೆ ಸ್ವಲ್ಪ ಪರ್ಚೇಸ್ ಮಾಡಿದೆ. ಸೊ ಡಿಸ್ಕೌಂಟ್ ಸೇಲಲ್ಲಿ ಅಂದರೆ ಈ ಸಲ ಎಲ್ಲನೂ ಬೇಗನೆ ಸೇಲ್ ಆಗಿದೆ. ಯಾಕಂತ ಹೇಳಿದರೆ ನಾನು ಹೋದದ್ದು ತುಂಬ ಲೇಟ್ ಆಯಿತು. ಸೊ ಕಲೆಕ್ಷನ್ ಸ್ವಲ್ಪ ಕಮ್ಮಿ ಇತ್ತು. ಹಾಗೆ ನಾವು ಇನ್ನೊಂದು ಬೆಳಿಗ್ಗೆ ಬೇಗ ಹೋಗಬೇಕು, ಸಂಜೆ ಹೋದರೆ ಅಂದರೆ ಬೆಳಿಗ್ಗೆಯಿಂದ ಸಂಜೆ ತನಕ ಕಸ್ಟಮರ್ಸ್ ಬಂದು ಎಲ್ಲ ಖಾಲಿ ಆಗಿರುತ್ತೆ. ಸೊ ಬೆಳಿಗ್ಗೆ ಬೇಗ ಹೋದರೆ ನಮಗೆ ಸ್ವಲ್ಪ ಕಲೆಕ್ಷನ್ ಸಿಗ್ಬೋದು.
ಸೊ ನನಗೆ 2017ರಿಂದ ನಾನು ಮಾನ್ಸೂನ್ ಆಫರಿಗೆ ಹೋಗ್ತಾ ಇದ್ದೀನಿ. ಸೊ 2017ರಿಂದ ನನಗೆ ಒಂದೇ ಒಂದು ಜಯಲಕ್ಷ್ಮಿಯಲ್ಲಿ ಏನು ಇಷ್ಟ ಅಂತ ಹೇಳಿದರೆ, ಒಂದು ನಮ್ಮ ಡ್ರೆಸ್ ಮೆಟೀರಿಯಲ್ ಕ್ವಾಲಿಟಿ, ಒಂದು ಕಲರ್ ಹೋಗೋದಿಲ್ಲ ಆ್ಯಂಡ್ ಕ್ವಾಲಿಟಿ ಮೆಟೀರಿಯಲ್ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೋಸ್ಕರ ನಾವು ಜಯಲಕ್ಷ್ಮಿಗೆ ಹೋಗುವಂಥದ್ದು. ಆ್ಯಂಡ್ ಇನ್ನೊಂದು, ನಮಗೆ ಚಾಯ್ಸ್ ಆಗುವವರೆಗೂ ಅಲ್ಲಿ ಡ್ರೆಸ್ ಮೆಟೀರಿಯಲ್ಸ್ ಆಗಿರ್ಬೋದು ಅಥವಾ ಸ್ಯಾರೀಸ್ ನಮಗೆ ಚಾಯ್ಸ್ ಆಗುವ ತನಕ ತೆಗೆದು ಹಾಕ್ತಾ ಇರ್ತಾರೆ, ಸೆಲೆಕ್ಷನ್ಸನ್ನು ತೋರಿಸ್ತಾ ಇರ್ತಾರೆ. ಸೊ ಅವರಿಗೆ ಸಿಟ್ಟು ಬರೋದಿಲ್ಲ, ಎಷ್ಟು ಬೇಕಾದಷ್ಟು ಅವರು ಕಲೆಕ್ಷನ್ಸನ್ನು ತೋರಿಸ್ತಾ ಹೋಗ್ತಾರೆ. ಸೊ ಇದಕ್ಕೋಸ್ಕರ ಜನರು ಹೆಚ್ಚಾಗಿ ಜಯಲಕ್ಷ್ಮಿಗೆ ಹೋಗುವಂಥದ್ದು. Because ನಮಗೆ ಮನಸ್ಸಿಗೆ ಇಷ್ಟ ಆಗುವಷ್ಟು ತನಕ ಅವರು ಸ್ಯಾರೀಸನ್ನು ತಂದು ತೋರಿಸ್ತಾನೇ ಇರ್ತಾರೆ. ಸೊ ನಮಗೆ ಕನ್ಫ್ಯೂಷನ್ ಆಗಬೇಕು, ಅಷ್ಟು ಸ್ಯಾರೀಸ್ ತಂದು ತೋರಿಸ್ತಾರೆ. ಹಾಗೆ ಡ್ರೆಸ್ ಮೆಟೀರಿಯಲ್ಸಲ್ಲಿ ಕೂಡ ಎಷ್ಟು ಬೇಕು ನಮಗೆ, ಯಾವ ಥರ ಬೇಕು ಅಂತ ಹೇಳಿದರೆ ಅವರು ಆ ಮೆಟೀರಿಯಲಲ್ಲಿ ನಮಗೆ ಡ್ರೆಸ್ಸನ್ನು ಕೂಡ ತೋರಿಸ್ತಾರೆ. ಸೊ ಈ ಸಲ ನನಗೆ ಮಕ್ಕಳ ಕಲೆಕ್ಷನ್ಸಲ್ಲಿ ಹೆಚ್ಚು ಡಿಸ್ಕೌಂಟ್ ಸೇಲ್ ಡ್ರೆಸ್ ನನಗೆ ಸಿಕ್ಕಲಿಲ್ಲ. ಸೊ ನೋಡಬೇಕು, ನೆಕ್ಸ್ಟ್ ಒಂದು 2-3 ಡೇಸ್ ಬಿಟ್ಟು ನಾನು, ಅಮ್ಮ, ತಮ್ಮ ಹೋಗಬೇಕಂತ ಅಂದ್ಕೊಂಡಿದ್ದೇನೆ. ತುಂಬಾ ಚೆನ್ನಾಗಿತ್ತು, ಬಟ್ ತುಂಬ ಟೈಮ್ ಬೇಕು ಅಲ್ಲಿ ನಮಗೆ, ಪುರ್ಸೋತಿರಬೇಕು ಅಲ್ಲಿ ಯಾವ್ಯಾವ ಮೆಟೀರಿಯಲ್ ಯಾವ ಥರ ಬೇಕು, ಏನು ಬೇಕು ಅಂತ ಎಲ್ಲವನ್ನು ಹುಡುಕಿ ನೋಡಲಿಕ್ಕೆ. ಸೊ ನನಗೆ ಪ್ಯೂರ್ಲಿ ಫ್ರಮ್ ಹಾರ್ಟ್ ನನಗೆ ಜಯಲಕ್ಷ್ಮಿ ಯಾಕೆ ಇಷ್ಟ ಅಂತ ಹೇಳಿದರೆ, ಒಂದು ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ, ಕಲರ್ ಹೋಗೋದಿಲ್ಲ. ಆ್ಯಂಡ್ ಹಳೆ ಜಯಲಕ್ಷ್ಮಿ ಏನು ಉದ್ಯಾವರದಲ್ಲಿತ್ತು ಅದಂತೂ ನನಗೆ ತುಂಬಾ ಇಷ್ಟ.
ಸೊ ಇವಾಗ ನಾವು ಜೆಂಟ್ಸಲ್ಲಿ ಫಿಫ್ತ್ ಫ್ಲೋರಲ್ಲಿ gents material, gents dress materials ಎಲ್ಲ ಸಿಗುವಂಥದ್ದು. ಸೊ ನೆಕ್ಸ್ಟ್ ಜೆಂಟ್ಸ್ ತುಂಬ ಬ್ರ್ಯಾಂಡೆಡ್ ಬಟ್ಟೆಗಳಲ್ಲಿ ಕೂಡ ಆಫರ್ ಇದೆ ಅಂತ ಹೇಳಿದರು. ಸೊ ನಾನು ಅದನ್ನು ಎಕ್ಸ್ಪ್ಲೋರ್ ಮಾಡಲಿಲ್ಲ, ಯಾಕಂತ ಹೇಳಿದರೆ ನಂದು ಕ್ಯಾಮರಾ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಹಾಗೆ ಇನ್ನೊಂದು ಫೋನಲ್ಲಿ ಚಾರ್ಜ್ ಕೂಡ ಇರಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ನನ್ನ ತಮ್ಮನ ಜೊತೆ ಹೋದಾಗ ಖಂಡಿತವಾಗ್ಲೂ ಸ್ವಲ್ಪ ಬ್ರ್ಯಾಂಡೆಡ್ ಡ್ರೆಸ್ಸಲ್ಲಿ ಯಾವುದೆಲ್ಲ ಆಫರ್ ಇಟ್ಟಿದ್ದಾರೆ ಅಂತೇಳಿ ಅದನ್ನು ಖಂಡಿತವಾಗ್ಲೂ ಎಕ್ಸ್ಪ್ಲೋರ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಸೊ ನಮಗೆ ಮಾಮೂಲಿ ಹೊರಗಡೆ ಶಾಪಲ್ಲಿ ಜೀನ್ಸ್ ಪ್ಯಾಂಟ್ ಒಂದು 450, 500ರಲ್ಲಿ ಸ್ಟಾರ್ಟ್ ಆಗುತ್ತೆ. ಬಟ್ ಇಲ್ಲಿ 500ರಿಂದ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಚೆಕ್ ಮಾಡ್ಬೋದು. 580 ಅಥವಾ 500ರಿಂದ ಜೀನ್ಸ್ ಏನು ಸ್ಟಾರ್ಟ್ ಆಗುತ್ತೆ ನೋಡಿ, ಅದರ ಕ್ವಾಲಿಟಿ ಹಾಗೆ ಅದರ ಒಂದು ಮೆಟೀರಿಯಲನ್ನು ಚೆಕ್ ಮಾಡಿ. ನೀವು ಹೊರಗಡೆ ಒಂದು ಶಾಪಲ್ಲಿ ಸಿಗುವಂಥ ಒಂದು ಮೆಟೀರಿಯಲ್ ನೋಡಿ, 400 ಆ ಥರ ಜೀನ್ಸ್ ಸಿಗುತ್ತೆ ಕಮ್ಮಿ ರೇಟಲ್ಲಿ, ಬಟ್ ಅದು ಕ್ವಾಲಿಟಿ ಚೆನ್ನಾಗಿರೋದಿಲ್ಲ. ಬಟ್ ಇಲ್ಲಿ ನೋಡಿ, ಒಂದು 1000, 1500 ಇದು ಎಲ್ಲ ಜೀನ್ಸ್ ಮೆಟೀರಿಯಲ್ ಇದೆ ನೋಡಿ, ಅದು ನಮಗೆ ಡಿಸ್ಕೌಂಟ್ ಸೇಲಲ್ಲಿ ಹಾಕ್ತಾರೆ. ಸೊ ಅದು ನಮಗೆ 600, 700 ರೇಂಜಲ್ಲಿ ಸಿಗುವಂಥದ್ದು. ಹಾಗೆ ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ. ಸೊ ಸ್ಕ್ರ್ಯಾಪ್ ಮೆಟೀರಿಯಲ್ ಏನಾದರೂ ಹಾಳಾಗಿದ್ದನ್ನು ಅವರು ಡಿಸ್ಕೌಂಟ್ ಸೇಲ್ ಹಾಕ್ತಾರಂತ ದಯವಿಟ್ಟು ಹಾಗೆ ಅಂದ್ಕೊಳ್ಬೇಡಿ. ಒಳ್ಳೆ ಒಳ್ಳೆ ಪೀಸನ್ನೇ ಡಿಸ್ಕೌಂಟ್ ಸೇಲ್ ಅಂದರೆ ಮಳೆಗಾಲಕ್ಕೆ ಮಾನ್ಸೂನ್ ಸೇಲ್ ಅಂತ ಅವರು ಮಾಡುವಂಥದ್ದು. ತುಂಬಾ ಚೆನ್ನಾಗಿದೆ ಪ್ರತಿಯೊಂದು ಮೆಟೀರಿಯಲ್ ಕೂಡ.
799 ಆಯ್ತಾ?
ಹಾಂ,
ವಿತ್ ಶಾಲ್ ಇದೆ. ಕಲರ್ 649.
649. ನಂಗೆ ಇದರಲ್ಲಿ ಕಲರ್ಸ್ ತೋರಿಸಿ.
549.
549.
600, 700 ಆ ರೇಂಜಲ್ಲಿ ಕೊಡುದಾ ನಿಮಗೆ?
ಹಾಂ, ಇದು 549. ಅದರೊಳಗೆ ಆಗ್ಬೋದು ರೀ. 549 ಒಂದು 549 ಮತ್ತು 649 ಅಲ್ಲಿ ತೋರಿಸಿ. ಮ್ಯಾಮ್, ಅದು ಇದು ನೆಕ್ಕಲ್ಲಿ ಬರಲ್ಲಲ್ಲ ಹೀಗೆ ವಿ ನೆಕ್ಕಲ್ಲಿ.
ಸಲ್ವಾರ್ ಸೂಟ್ಸ್ ಆಗಿರ್ಬೋದು, ಕುರ್ತಾಸ್ ಆಗಿರ್ಬೋದು, ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿತ್ತು. ತುಂಬಾ ವರ್ತ್ ಪ್ರೈಸಲ್ಲಿ ಇತ್ತಂತಲೇ ಹೇಳ್ಬೋದು. ವಿತ್ ಶಾಲ್ ಬರುತ್ತೆ ಅಂತ ಹೇಳ್ಬೋದು. ಸೊ ನನಗೆ ಜಾಸ್ತಿ ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಆಗಲಿಲ್ಲ, ನನ್ನ ಕ್ಯಾಮರಾದಲ್ಲಿ ಬ್ಯಾಟ್ರಿನೂ ಇರಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ನನಗೆ ಇದನ್ನು ಎಕ್ಸ್ಪ್ಲೋರ್ ಮಾಡಬೇಕಂತ ಅಂದ್ಕೊಂಡಿದ್ದೇನೆ. ಸೊ ನಾನು 1000 ರೇಂಜಿದು ಒಳಗಡೆ ಮಾತ್ರ ನಾನು ಸಲ್ವಾರ್ ಸೂಟ್ಸನ್ನು ನೋಡಿದ್ದು. ಸೊ 1000 ಮೇಲೆ ನಾನು ನೋಡಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ನಾನು ಖಂಡಿತವಾಗ್ಲಲ್ಲಿ ಹೋಗಿ ಒಂದು ಪರ್ಚೇಸ್ ಮಾಡಬೇಕಂತ ಅಂದ್ಕೊಂಡಿದ್ದೇನೆ. ಸೊ ಸ್ಯಾರಿ ಸೆಕ್ಷನ್ ಹಾಗೆ ಸಲ್ವಾರ್ ಸೂಟ್ ನೋಡಬೇಕು, ಹಾಗೆ ಜೆಂಟ್ಸಲ್ಲಿ ನೋಡಬೇಕು. ಸೊ ಅದನ್ನು ನಾನು ನಿಮ್ಮ ಜೊತೆ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಸಲ ಹೋಗ್ತೀನಿ ನಾನು, ಆವಾಗ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.